ಏಯ್ ಏಯ್, ಮಾಡೋ ಕೆಲಸ ಮಾಡೋದು ಬಿಟ್ಬಿಟ್ರೆ ಇಲ್ಲಿ ಆ ಹುಡುಗಿನ ನೋಡ್ಕೊಂಡು ಬಾಯಿ ತಕೊಂಡು ಏ ಅದ್ ನೋಡ್ಕೊಂಡು ನಿಂತಿ. ಏಯ್, ಮಾಡೋ ಕೆಲಸ ಯಾರು ಮಾಡ್ತಾರಲ್ಲ?
ಸಾವುಕಾರ, ಇರೋ ಕೆಲಸ ಎಲ್ಲ ಮಾಡಿ ಬಂದಿನಲ್ರಿ, ಮತ್ತಿನ್ನೇನ್ ಮಾಡ್ಬೇಕು?
ಏನ್ ಮಾಡ್ತೀವೋ ಏನ್ ಮಾಡ್ತಿ? ಚಲೋ ಹುಣಸೆ ಹಣ್ಣು, ಕ್ವಾಲಿಟಿ ಹುಣಸೆ ಹಣ್ಣು ಅದನ್ನ ಹೊಲದಾಗ ಒಣ ಹಾಕೋ ಅಂತಂದ್ರ ಅದನ್ನ ತೊಗೊಂಡೋಗಿ ಹೊಳೆಯಾಗ ಹಾಕಿ, ಆಮೇಲೆ ಕೊಳ್ತೋಗಿರೋ ಬಾಳೆಹಣ್ಣು ಅದನ್ನ ಹೊಲದಾಗ ಒಣ ಹಾಕಿ, ಅದನ್ನ ಹೊಳೆಯಾಗ ಹಾಕೋ ಅಂತಂದ್ರ ಅದನ್ನ ತೊಗೊಂಡ್ ಬಂದು ಹೊಲದಾಗ ಒಣ ಹಾಕಿ, ಚಲೋ ಹುಣಸೆ ಹಣ್ಣು ನದಿಯಾಗ ಹಾಕಿ. ನಮ್ಮನ್ನು ನಿನ್ ತೊಗೊಂಡು ಏನ್ ಮಾಡುದು?
ಸಾವುಕಾರ, ಹಂಗಲ್ರಿ ಅದು.
ಹಾ, ಏನ?
ಮುಂದಿನ ಲಗ್ನ ಐತಲ್ರಿ, ಅದಕ್ಕ ಹುಣ್ಸೆ ಹಣ್ಣು ಒಳಗ ಹಾಕಿದ್ರ ಆ ಹುಳಿ ತಗೊಂಡು ಅವ್ರ ಲಗ್ನಕ್ಕ ಸಾಂಬಾರ್ ಮಾಡ್ತಾರಂತ ಹಾಕಿನ್ರಿ.
ಹಾ, ಅಯ್ಯೋ ನಿನ್ನ ಅವನ. ಏ ಏ ಏ ಅಲ್ಲೋ, ಅವ್ರದ್ದು ಯಾರ್ದೋ ಮದ್ವಿ, ಅವ್ರು ಉದ್ಧಾರ ಮಾಡಕ್ ಹೋಗಿ ನನ್ನ ಹಾಳು ಮಾಡತ್ತೀಯಲ್ಲೋ. ಕ್ವಾಲಿಟಿ ಹುಣಸೆ ಹಣ್ಣು ಅದ. ಏ ನಿನ್ನ ಅದು ತೊಗೊಂಡೋಗಿ ಹೊಳ್ಯಾಗ ಹಾಕಿದ್ರೆ ನಾನು ಹೊಯ್ಕೋಬೇಕು ನಿನ್ ಮುಂದೆ ನಿಂತ.
ಏನ್ರಿ ಸಾವುಕಾರ ಹಿಂಗ್ ಬೈತೀರಿ ನೀವು?
ಹಾ,
ಒಳ್ಳೆ ಮೇಲೆ ಹೊಡಿದ ಆಯ್ತು ನೀವು. ನಾನು ನಿಮ್ಮ ಹತ್ರ ಕೆಲಸ ಮಾಡಿ ನೋಡ್ರಿ ಹಿಂಗ್ ಮಾಡಿದ್ರ.
ಏಯ್ ಏನು ಏನು ಏ ಅಲ್ಲೋ, ನಿನಗೆ ಪದೇ ಪದೇ ನಿನಗೆ ಅದೇ ಹೇಳಿದ್ನ.
ಸರ ಹಂಗೆಲ್ಲ ಹೊಡಿಬೇಡ್ರಿ ಪಾಪ ಅವನಿಗೆ.
ಹಾ, ಯಾಕ ಅಲ್ಲ, ಅವಂಗ ನಾ ಪಗಾರ ಕೊಡ್ತೇನೆ, ಅವಂಗ ಹೊಡಿತೀನಿ ಬಡಿತೀನಿ ಏನಾರ ಮಾಡ್ತೀನಿ ಅದನ್ನ ಕೇಳಾಕ ನೀವ್ಯಾರು? ನೀವ್ಯಾರ?
ಅಲ್ಲ, ನೀವು ಪಗಾರ ಕೊಡ್ತೀರಂತ ಹಿಂಗ ಹೊಡಿದು ಹಂಗೆಲ್ಲ ಮಾಡಾಕ್ ಬರಂಗಿಲ್ರಿ, ನಮಗೂ ಕಾನೂನ್ ಗೊತ್ತದ.
ಹುಯ್,
ಹಾ ಹೌದು ಸಾವುಕಾರ, ನೀವು ರೊಕ್ಕ ಕೊಡ್ತೀರ ಅಂತ ನಾವು ಒಳ್ಳೆ ಮೇಲೆ ಹೊಡ್ಸ್ಕೋಬೇಕನ್ರಿ ನಿಮ್ಮಲ್ಲಿ ನಾನು?
ಅಯ್ಯೋ, ನೀ ಹಿಂಗ ಟರ್ನ್ ಅದಿ ಮಗನ. ಏಯ್ ನೋಡ್ರಿ, ನೀವು ಕಾನೂನಿಗೆಲ್ಲ ಮಾತಾಡ್ಬೇಡ್ರಿ, ನಮಗೂ ಎಲ್ಲ ಗೊತ್ತೈತಿ. ಏಯ್ ನಡಿ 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 ನಡಿ
ಸಾವುಕಾರ ಬಿಡ್ರಿ, ಮಾಡ್ತೀನಿ ಬಿಡ್ರಿ.
ನಡಿ ನೀ ಹ್ಞೂ ನಡಿ ನಡಿ
ಸಾವುಕಾರ ಕೆಲಸ ಮಾಡಿ ಮಾಡಿ ಕೈಯೆಲ್ಲ ಮಾಡ್ತೀನಿ ಬಿಡ್ರಿ ಸಾವುಕಾರ.
ಹೊಲ ಮಾಡ ಕೆಲಸ ಹೋಗೆ.
ಯಾವಾಗ ನೋಡಿದ್ರೆ ನನಗೆ ಕೆಲಸ ಹೇಳ್ತಾರೆ ಇವರು.
ಅಲ್ಲ, ಆ ಬೆಳ್ಳಗಿನ ಹುಡುಗಿ ಬಿಸಿಲಾಗ ಕರಿ ಆಗೋದು ಬೇಡ, ಯಾವ್ದಾರ ಗಿಡದ ಕೆಳಗೆ ನೆರಳಾಗ ನಿಲ್ಲಿಸಿ ಬಂದ್ರೆ ನಮಗೊಂದು ಪುಣ್ಯ ಬರ್ತೈತಲ್ಲ. ಇದೆಲ್ಲ ಧರ್ಮದ ಕೆಲಸ ಅಂದ್ರೆ ಏನು, ಸೇವಾ ಮನೋಭಾವ ಮಾಡ್ಬೇಕಿದೆಲ್ಲ. ಎಲ್ಲಿ ಹೋದ್ರಿ ಇವರು?
ಹಚ್ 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 ಥೂ ಹಚ್
ನೆರಳಾಗ ನಿಂತಾಳಲ್ಲ ಈಗ, ನೆರಳಾಗ ನಿಂತಕಿ ನಾ ಇನ್ಯಾವ ನೆರಳಾಗ ನಿಲ್ಲಿಸ್ಲಿ? ಈಗ ಹೋಗಿ ಮಾತಾಡ್ಬೇಕಲ್ಲ, ನಾ ಹೆಂಗೆ ಮಾತಾಡ್ಸೋದು? ಈಗ ಈ ಕಡೆ ಬೇರೆ ನೋಡುವಳ್ಳಲ್ಲ. ಹೋ, ನಾನು ಡೈರೆಕ್ಟಾಗಿ ಮಾತಾಡ್ಸ್ಲನ್ನೇ? ಅಲ್ಲ, ನಾನೇ ಹೋದ್ರೆ ಡಿಗ್ನಿಟಿ ಕಮ್ಮಿ ಆಕತಿ, ಹೋಗಬಾರ್ದು. ಆಕಿ ಕಡೆ ನೋಡು ಹಂಗೆ ಏನ್ರೆ ಮಾಡ್ಬೇಕಲ್ಲ, ಏನು ಮಾಡೋದು?
ಹಚ್ ಹಚ್.
ಸುಮ್ಮನೆ ಹಾಂ, ಅಲ್ಲ, ಹಚ್ ಹಚ್ ಅಂತ ನಾಯಿ ಹೊಡೆದಂಗೆ ಸೌಂಡ್ ಕೊಡತ್ತಾಳ. ಅಲ್ಲಿ ಯಾವ ನಾಯಿನೂ ಕಾಣಿಸ್ವಲ್ತು.
ಇವನ್ ಹೆಂಗ್ ಕರೆಯೋದು? ಡ್ರಾಪ್ ಮಾಡಪ್ಪ ಅಂತ ಕೇಳಿದ್ರೆ ಇವನ್ ಹೆಂಗ್ ಮಾಡ್ತಾನೆ? ಅಲ್ಲ, ನಾ ಡ್ರಾಪ್ ಕೇಳಿದ್ರೆ ಈಗಿಲ್ ಹುಡ್ರು ಏನೇನೋ ಕೊಡಕ್ ಬರ್ತಾರ. ಬೇಡ ಬೇಡ, ಕೇಳೋದ ಬೇಡ. ಈಗ ಹೆಂಗ್ ಕರೆಯೋದು ಇವನ್ನ ಡ್ರಾಪ್ ಕೊಡು ಅಂತ? ಹೆಂಗ್ ಕರೆಯೋದು ಇವನ್ನ ಡ್ರಾಪ್ ಕೊಡು ಅಂತ?
ನನಗೇನ್ರಿ ಆತಾಳ? ನಂಗೆ ನನಗೆ ಯಾಕತ್ತಾಳ? ನನಗೆ ಗೊತ್ತಿಲ್ಲ, ಏನೂ ಇಲ್ಲ. ಒಂದು ಕೆಲಸ ಮಾಡು, ನಾ ಅಲ್ಲಿ ಅದಿನ ಎತ್ತ ಗುರ್ತು ಮಾಡಾಕ ಆಕೆ ಹಂಗೆ ಅಂದಿರ್ಬೇಕು ನನಗೆ. ಓ, ನಾನೇ ಹೋಗುನು, ಹೆಂಗಸರಿಗೆ ಸ್ವಲ್ಪ ಅಭಿಮಾನ ಜಾಸ್ತಿ ಅಲ್ಲ. ಹಾಂ, ನಾನೇ ಹೋಗ್ದ್ರಾಯ್ತು ನೋಡಿ ನಿಂದ್ರ.
ಹಚ್.
ಏನ್ರಿ ಮೇಡಮ, ಏನು ಹಚ್ಚ ಹಚ್ಚ ಚೆನ್ನಾತಿದ್ರಿ?
ನಾ ನಾಯಿ ಹೊಡ್ಸಾತಿದ್ದೀನ್ರಿ, ಹುಡುಗಿ ಅಲ್ವಾ, ಭಯ ನೋಡಿ ಎಲ್ಲಿ ಕಚ್ ಬಿಡುತ್ತೇನೋ ಅಂತ, ಅದಕ್ಕ ಹಚ್ ಹಚ್ ಅನ್ನತ್ತಿದ್ದೆ ರೀ.
ಈಗ ಯಾಕೋ ನನಗ ಅಂದಂಗಿತ್ತು.
ಅಲ್ಲ, ನೀವ್ ಯಾಕೆ ಇಲ್ಲಿ ಬಂದ್ರಿ?
ಹಾ, ನೀವ ಕರೆದ್ರಲ್ಲ ಅದಕ್ಕ ಬನ್ನಿ.
ಇಲ್ಲಲ್ಲ, ನಾ ಬರೀ ಹಚ್ ಹಚ್ ಅಂತಿದ್ದೆ, ಅದೇನ್ರ ನಿಮ್ಮನ್ ಕರ್ದಂಗ್ ಕೇಳಿಸ್ತೇನ ಮತ್ತ?
ನನಗ್ಯಾಕೆ ಹಂಗ ಅನಿಸ್ತೈತ್ರಿ? ಹಂಗಲ್ಲ, ಇಲ್ಲೇ ನೀವು ನಾಯಿ ಓಡ್ಸಾತಿದ್ಲ ಹಚ್ಚ ಹಚ್ಚತ್ತ ಪಾಪ ಎಲ್ರಿ ನೀವು ಹೇಳ್ದಂಗೆ ನಿಮ್ಗೆ ಕಡದ್ರ ಅದಕ್ಕಂತೇಳಿ ಆ ನಾಯಿ ಓಡ್ಸೋಣದ್ ನಾ ಬನ್ನಿ. ಸರಿ, ನಿಮ್ಮನ್ನ ಎಲ್ಲರೇ ಡ್ರಾಪ್ ಮಾಡ್ಬೇಕನ್ರಿ? ಬರ್ರಿ, ನಾನೇ ಬಿಟ್ಟು ಬರ್ತೀನಿ.
ಸಿಹಿ ಇದ್ದಲ್ಲಿ ಇರುವೆ, ಹುಡುಗಿದ್ದಲ್ಲಿ ನಾಯಿ, ಇಂಥವ್ ಭಾಳ್ ನಾಯಿಗಳು ಬರ್ತಾವ್ರಿ.
ಹಾ,
ಭಾಳ್ ನಾಯಿ ನೋಡಿನ್ ಬಿಡ್ರಿ ನಾನು.
ಅಲ್ರಿ ಮೇಡಮ್, ಬರೇ ನಾಯಿ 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 ಅಂತ ಹೇಳಿ ಹಂಗ್ಯಾಕೆ ಮಾತಾಡ್ತೀರಿ? ಇಲ್ಲಿ ಯಾವ್ದು ನಾಯಿ ಇಲ್ಲ, ಹೋಗ್ಲಿ ಬಿಡ್ರಿ.
ಹಂಗಿದ್ರ ಈಗ ನಾನು ಡ್ರಾಪ್ ಕೊಡ್ತೀರಿ ನೀವು?
ಬಂತ್ ಹಾದಿಗೆ ಬಂತ್. ಹಾ, ನಾ ಅದಕ್ಕ ಬಂದೇನ್ರಿ.
ಗೊತ್ತಿತ್ ನನಗ, ಗೊತ್ತಿತ್ ನನಗ.
ಹಾ, ಓ,
ಈ ಅಯಸ್ಕಾಂತ ಇದ್ ಕಡೆ ಕಬ್ಬಣ ಹೆಂಗ ಆಕರ್ಷಣೆ ಕೊಡುತ್ತ, ಹಂಗ ಹುಡುಗಿಯರ್ ಇದ್ ಕಡೆ ಹುಡುಗರು ಬರಾಕ ಬೇಕಲ್ಲ, ಗೊತ್ತಿತ್ ನನಗ್ ನೀವು ಬರ್ತೀರಿ ಅಂತ ಹೇಳಿ.
ಹಾ ಹಂಗೆಲ್ಲ ಏನಿಲ್ಲ ಬಿಡ್ರಿ. ಈಗ ಹೋಗ್ ನಡ್ರಿ.
ಏ ಇಲ್ಲ ಇಲ್ಲ, ನಾನೇ ಹಿಡ್ಕೊಂತೀನಿ. ನಿಮ್ ಬೈಕ್ ಎಲ್ಲ ಐತ್ರಿ?
ಬೈಕ
ಹಾ,
ಬೈಕ್ ಇಲ್ರಿ.
ಬೈಕ್ ಇಲ್ಲ?
ಐರಿ, ಒಂದ್ ಕೆಲಸ ಮಾಡಿ ಏನಂದ್ರ, ನಾ ಲಗೇಜ್ ಹಿಂಗೆ ಹೊತ್ಕೋತೀನಿ ರೀ, ಹಿಂಗೆ ಹನುಮಂತರ ಕತೆ ಹಿಂಗೆ ಹೊತ್ಕೋತೀನಿ ರೀ.
ಹಾ,
ನಡ್ಕೋತ ಇಬ್ರು ಹಂಗೆ ಹೋಗ್ರಿ, ನಿಮ್ಗೆ ಡ್ರಾಪ್ ಮಾಡ್ತೀನಿ ನಾನು ನಡ್ಕೋತ. ಆಮೇಲೆ ಇಬ್ರು ಕಷ್ಟ ಸುಖ ಎರಡು ಮಾತಾಡ್ಕೊಂಡು ಹೋಗ್ರಿ ಬರ್ರಿ.
ಅಲ್ಲ, ಬೈಕ್ ಇಲ್ದೆ ಡ್ರಾಪ್ ಹೆಂಗಂತಾರ? ಬೈಕ್ ಇಲ್ಲ ಅಂದ್ರ ಡ್ರಾಪ್ ಕೊಡಕ್ ಯಾಕೆ ಬಂದ್ರಿ ನೀವು ನನಗ? ಅದಲ್ದ ನಾ ನಿಮ್ ಜೋಡಿ ದಾರಿ ನಡ್ಕೊಂತ ಕಷ್ಟ ಸುಖ ಮಾತಾಡ್ಕೊಂಡ್ ಬರ್ಬೇಕು. ಕಷ್ಟ ಸುಖ ಮಾತಾಡಕ್ ನಾ ಏನ್ ನಿಮ್ ಅತ್ತಿ ಮಗಳನ್ನ? ನಡಿಯತ್ಲ ಮುಂದ್ಕ.
ಅಯ್ಯಪ್ಪ, ಹಂಗ್ಯಾಕೆ ಬೈತೀರಿ?
ಬಂದ್ಬಿಟ್ಟ.
ಈಗೇನ್ ನೀವು ಬರ್ತೀರಿ, ನಾ ಡ್ರಾಪ್ ಕೊಡೋದು ಬ್ಯಾಡ ನಿಮ್ಗೆ.
ನಾ ಬರುದಿಲ್ಲ, ಬೈಕ್ ಇಲ್ದೆ ಅಂತೂ ನಾ ಬರಂಗಿಲ್ಲ. ನೀವು ನನಗ್ ಡ್ರಾಪ್ ಕೊಡುದು ಬೇಡ, ನಡಿ ಮುಂದ್ಕ. ಎಕ್ಸ್ಟ್ರಾ ಮಾತಾಡಬೇಡ, ನಡಿ.
ಅಲ್ಲ, ದಿನಾ ಬೈಕ್ ತೊಗೊಂಡು ಓಡಾಡವನ ಇವತ್ತ ಬೈಕ್ ಬಿಟ್ಟು ಬರ್ಬೇಕ? ನಾವು ಬೈಕ್ ಇದ್ದಿದ್ರ ಆ ಮಾತ ಬೇರೆ ಇತ್ತು. ಚಂದನ್ ಹುಡುಗಿ, ಚಂದನ್ ಹುಡುಗಿ, ಆಹಾ ಆಹಾ, ಏನು ಮಾಡೋದು? ಹುಳಿ ದ್ರಾಕ್ಷಿ ಅನ್ಕೋಬೇಕು, ಕೈ ಸಿಗ್ಲಾರ್ದು ಹುಳಿ ಅನ್ಕೋಬೇಕು. ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ. ಹಾ, ಸಂಗ್ಯಾ ಡ್ರಾಪ್ ಮಾಡತ್ತಾನೆ.
ಅವಕಾಶ ಯಾವಾಗ್ಲೂ ಸಿಗಲ್ಲ, ಸಿಕ್ಕಾಗ್ಲೇ ಬಾಯಿಗೆ ಹಾಕೋಬೇಕು.
ನನ್ನ ಶಿಷ್ಯ ನನ್ನ ಬಿಟ್ಟು ಚಲೋ ಹುಡುಗಿನ ಹಾಕೊಂಡು ಹೊಂಟ. ಹಾ ಹಾ, ಏನಪ್ಪ ಕಾಲ ಬಂತು. ಏ ಸಂಗ್ಯಾ, ನಿನ್ ಬಿಡ್ತೀನಿ ಅನ್ಕೊಂಡೇನೆ? ಬಾಯಿಗೆ ಐತು ಹೊಲ್ದಾಗ. ಏ, ಆ ಹುಡುಗಿ ಒಂದ ದಿನ, ವರ್ಷ ಪೂರ್ತಿ ಲೈಫ್ ಲಾಂಗ್ ನಾನೇ ಇರ್ಬೇಕು ನಿಂಗೆ. ಬಾ ಮಗನ, ಈಗ ಹೊಲಕ್ಕೆ ಬಾ ನೀ.
ಎತ್ತ.
ಸಗರ ಆಗಲ್ರಿ ಸಗರ, ನಿಮ್ ಕೈ ಮುಗಿತೀನಿ ಬಿಟ್ಬಿಡ್ರಿ ಸಾಕು.
ಹಾ ಯಾಕ? ಏಯ್ ಅಲ್ಲೋ, ಆ ಹುಡುಗಿನ ಡ್ರಾಪ್ ಕೊಡ್ತಿ ನಾವು ದುಡಿ ಈಗ ಹೊಲ್ದಾಗ.
ಸಗರ ನನ್ನ ಕೈಯಲ್ಲಿ ಆಗಲ್ರಿ, ನಿಮ್ ಕಾಲ್ ಬಿಡ್ತೀರಿ ಬಿಡ್ರಿ ಸಗರ.
ಹಾ ಏಯ್ ಏಯ್ ಬಿಡ, ಮಾಡ ಕೆಲಸ ಮಾಡ. ಓ ಅಲ್ಲ, ಆ ಹುಡುಗಿನ ಬೈಕ್ ಮ್ಯಾಗ ಕುಡ್ಸ್ಕೊಂಡು ಮಗ ನನ್ನ ಮುಂದೆ ಆಕಿ ಹೆಗಲ್ ಹಿಡ್ಕೊಂಡು ಹಿಂಗೆ ಮಕ್ಕಳ ತಾಗದಿ ಚಸ್ಮಾ ಬೇರೆ ಹಾಕೊಂಡು ನಾನು ಚಸ್ಮಾ ಹಾಕ, ಚಸ್ಮಾ ಹಾಕ ಅವನು ಎತ್ತ ಹೊಡಿ. ಸಾವಕಾಶ ನನ್ನ ತಲೆ ಮೇಲೆ ಹಾಕಿ ಅವನು. ಏ ಸಾವಕಾಶ. ಏ ಹಾ ಯಪ್ಪ, ಏ ಏ ನಿನ್ನ ಅವನ ದುಡಿ ಇಲ್ಲಿ, ನೀನ್ ನೋಡತ್ತಿ ದುಡಿ ಸಾವಕಾಶ. ಅವನವನ್ ಬಿದ್ರಿ ಹೇಳ್ರಿ. ಏ ಯಪ್ಪ, ಆ ದುಡಿ. ಆ ಕರೆದ್ರಿ ಮತ್ತೆಲ್ರಿ ನಿಮ್ಮನ್ನ ಡ್ರಾಪ್ ಕೊಡ್ಬೇಕೇನ್ರಿ?
ಏ ನಿನ್ಯಾರು ಕರ್ದಾರ?
ಹಾ
ನಾ ಕರ್ದಿದ್ದು ಅವ, ಅವನನ್ನ.
ಅವನ್ನ ಅವ್ ನನ್ನ ಶಿಷ್ಯ ರೀ.
ಅವನ್ನೇ ನಾ ಕರ್ದಿದ್ದು. ಇದ್ರ ನಿನಗಿದ್ದ ನನಗಲ್ವಲ್ಲ. ಏ ನೀನೇ ಬಾ.
ನನ್ ಕರ್ದ್ರೆ?
ನಿನ್ನೆ ಕರ್ದಿದ್ದು. ಬಾ, ನಾ ನಿನಗೆ ಪಾನಿಪುರಿ ಕೊಡಿಸ್ತೀನಿ.
ಏ ನನಗೆ
ನಿನ್ಗ ಅಲ್ಲಿ ಹೊಲ್ದಾಗ ಗೆಣಸಿರ್ಬೇಕು ನೋಡ್, ತಿನ್ ಹೋಗು.
ಹಾ.
ಬಾ, ನಾ ನಿಂಗೆ ಪಾನಿಪುರಿ ಕೊಡಿಸ್ತೀನಿ.